ನಮಸ್ಕಾರ. ಡಾಕ್ಟರ್ ಗುರುರಾಜ್ ಕರ್ಜಗಿಯವರ ಒಂದು ಮಾತುಕತೆಯಿಂದ ಸ್ಫೂರ್ತಿ ಪಡೆದು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಗಮನಿಸದ ಕೆಲವು ಅಂಶಗಳ ಬಗ್ಗೆ ಇವತ್ತು ಮಾತಾಡೋಣ. ಈ ಗುಪ್ತ ಅಂಶಗಳು ನಮ್ಮ ಕಲಿಕೆಯ ಮೇಲೆ ಹೇಗೆ ಪ್ರಭಾವ ಬೀರ್ತವೆ ಅಂತ ನೋಡೋಣ ಬನ್ನಿ.
ವಿಶ್ವದರ್ಜೆಯ ಕಲಿಕೆಯ ಅನುಭವ ಅಂದ್ರೇನು? ಅದನ್ನ ಸೃಷ್ಟಿ ಮಾಡೋದು ಹೇಗೆ? ಇದು ತುಂಬಾ ದೊಡ್ಡ ಪ್ರಶ್ನೆ ಅಲ್ವಾ? ಆದ್ರೆ ಇದರ ಉತ್ತರ ನಾವನ್ಕೊಂಡಷ್ಟು ಸುಲಭವಾಗಿಲ್ಲ, ಖಂಡಿತ. ಸಾಮಾನ್ಯವಾಗಿ ನಾವೆಲ್ಲ ಏನ್ ಅನ್ಕೋತೀವಿ? ಒಳ್ಳೆ ಪಠ್ಯಪುಸ್ತಕ, ಒಂದು ಸ್ಟ್ರಿಕ್ಟ್ ಸಿಲೆಬಸ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದ್ರೆ ಸಾಕು ಅಂತ. ಆದ್ರೆ ನಿಜವಾದ ಉತ್ತರ ಇವೆಲ್ಲವನ್ನು ಮೀರಿದ್ದು. ಕೇಳಿದ್ರೆ ಆಶ್ಚರ್ಯ ಆಗಬಹುದು, ಆದ್ರೆ ನಿಜವಾದ ಕಲಿಕೆ ಒಂದು ಲೈಬ್ರರಿ ಕೊಡುವ ಭರವಸೆಯಲ್ಲಿ. ಅಷ್ಟೇ ಅಲ್ಲ, ಒಬ್ಬ ಟೀಚರ್ ಹಾಕೋ ಶರ್ಟ್ನ ಬಣ್ಣದಲ್ಲಿ ಕೂಡ ಅಡಗಿರಬಹುದು. ಹೇಗಂತೀರಾ? ಬನ್ನಿ, ಒಂದೊಂದಾಗಿ ನೋಡೋಣ.
ಸರಿ, ಮೊದಲು ನಾವು ವಾತಾವರಣದ ಶಕ್ತಿ ಬಗ್ಗೆ ಮಾತಾಡೋಣ. ಡಾಕ್ಟರ್ ಕರ್ಜಗಿಯವರು ಒಮ್ಮೆ ಹಾರ್ವರ್ಡ್ ಯೂನಿವರ್ಸಿಟಿ ಲೈಬ್ರರಿಗೆ ಹೋಗಿದ್ದಾಗ ಅವರಿಗಾದ ಒಂದು ಅನುಭವದ ಕಥೆಯಿದು, ಕೇಳಿ.
ಅಲ್ಲಿರೋ 5 ದೊಡ್ಡ ಲೈಬ್ರರಿಗಳಲ್ಲಿ ಒಂದ್ರಲ್ಲಿ ಎಷ್ಟು ಪುಸ್ತಕಗಳಿವೆ ಅಂತ ಕೇಳಿದಾಗ ಬಂದ ಉತ್ತರ ಕೇಳಿ ಶಾಕ್ ಆಗತ್ತೆ. 12 ಮಿಲಿಯನ್. ಅಂದ್ರೆ ಬರೋಬ್ಬರಿ 1 ಕೋಟಿ 20 ಲಕ್ಷ ಪುಸ್ತಕಗಳು. ಯೋಚನೆ ಮಾಡಿ. ಅಷ್ಟೇ ಅಲ್ಲ, ಇನ್ನೂ ಒಂದು ಸ್ವಾರಸ್ಯಕರವಾದ ವಿಷಯ ಇದೆ. ಅಲ್ಲಿನ ಲೈಬ್ರರಿಯನ್ ಹೇಳಿದ್ರಂತೆ, ಇದು ಬರೀ ಬೌಂಡ್ ವಾಲ್ಯೂಮ್ಸ್ಗಳ ಸಂಖ್ಯೆ, ನಮ್ಮಲ್ಲಿರೋ ಒಟ್ಟು ಪುಸ್ತಕಗಳ ಲೆಕ್ಕ ಅಲ್ಲ ಅಂತ. ಅಂದ್ರೆ ಜ್ಞಾನಕ್ಕೆ ಅವರು ಕೊಡುವ ಬೆಲೆ, ಆ ಗಂಭೀರತೆ ಎಷ್ಟಿದೆ ಅಂತ ಇದರಿಂದ ಗೊತ್ತಾಗುತ್ತೆ.
ಆ ಲೈಬ್ರರಿಯ ವಿಷನ್ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ಅದ್ಭುತ. ಅವರ ಗುರಿ ಬರೀ ಪುಸ್ತಕಗಳನ್ನ ಒಂದ್ ಕಡೆ ರಾಶಿ ಹಾಕೋದಲ್ಲ, ಬದಲಾಗಿ ಯಾವುದೇ ಸ್ಟೂಡೆಂಟ್ ಪ್ರಪಂಚದ ಯಾವುದೇ ಮೂಲೆಯಲ್ಲಿರೋ ಪುಸ್ತಕ ಕೇಳಿದ್ರೂ ಸರಿ, 15 ದಿನದೊಳಗೆ ತಂದುಕೊಡಬೇಕು. ಇದು ಕಲಿಕೆಗೆ ಪ್ರೋತ್ಸಾಹ ಕೊಡುವಂತಹ ವಾತಾವರಣ ಅಂದ್ರೆ ಇದೇ ಅಲ್ವಾ?
ಈ ವ್ಯತ್ಯಾಸ ಎಷ್ಟಿದೆ ಅಂತ ಪರೀಕ್ಷೆ ಮಾಡೋಕೆ ಡಾಕ್ಟರ್ ಕರ್ಜಗಿಯವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ 1931ರ ಒಂದು ಹಳೆ ಪುಸ್ತಕದ ಬಗ್ಗೆ ಕೇಳಿದ್ರು. ಹಾರ್ವರ್ಡ್ನಲ್ಲಿ 2 ಕಾಪಿ ಸಿಕ್ತು. ಆದ್ರೆ ನಮ್ಮ ಬೆಂಗಳೂರಿನಲ್ಲಿ ಏನುತ್ತರ ಬಂತು ಗೊತ್ತಾ? ಓ, ಅದು ತುಂಬಾ ಹಳೇದ್ ಸಾರ್, ಈಗ ಎಲ್ ಸಿಗತ್ತೆ ಅಂತ. ನೋಡಿ, ಒಂದು ಕಡೆ ಜ್ಞಾನಕ್ಕೆ ದಾರಿ ತೋರ್ಸೋ ವಾತಾವರಣ, ಇನ್ನೊಂದು ಕಡೆ ಬಾಗಿಲ್ ಮುಚ್ಚೋ ವಾತಾವರಣ.
ಸರಿ, ಈಗ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಬರೋಣ. ಅದೇ ಹಾರ್ವರ್ಡ್ ಲೈಬ್ರರಿಯಲ್ಲಿ ಸಿಕ್ಕ ಇನ್ನೊಂದು ಆಶ್ಚರ್ಯಕರ ಪುಸ್ತಕಗಳ ಸಂಗ್ರಹದ ಕಥೆ ಇದು. ವಿಷಯ ಏನು ಗೊತ್ತಾ? ಒಬ್ಬ ಟೀಚರ್ ಹೇಗೆ ಕಾಣಬೇಕು, ಅದರ ಹಿಂದಿರೋ ಸೈನ್ಸ್ ಏನು ಅನ್ನೋದ್ರ ಬಗ್ಗೆ. ಆ ಲೈಬ್ರರಿಯ ಒಂದೇ ಒಂದು ಶೆಲ್ಫ್ನಲ್ಲಿ ಬರೋಬ್ಬರಿ 962 ಪುಸ್ತಕಗಳಿದ್ವು.
ಅರೇ, ಆ 962 ಪುಸ್ತಕಗಳು ಒಂದೇ ಒಂದೇ ವಿಷಯದ ಬಗ್ಗೆ. ವಿಷಯ ಒಬ್ಬ ಶಿಕ್ಷಕರ ಡ್ರೆಸ್ ಹೇಗಿರಬೇಕು ಅಂತ. ಅಬ್ಬಾ, ಒಂದು ಡ್ರೆಸ್ ಬಗ್ಗೆ ಇಷ್ಟೆಲ್ಲ ರಿಸರ್ಚ್ ಯಾಕ್ ಬೇಕು ಅನ್ಸುತ್ತೆ ಅಲ್ವಾ?
ಇದರ ಹಿಂದಿರೋದು ಡಿಸ್ಟ್ರಾಕ್ಷನ್ ಪ್ರಿನ್ಸಿಪಲ್ ಅಂತ. ಅಂದ್ರೆ ಒಬ್ಬ ಟೀಚರ್ ಕಾಣಿಸೋ ರೀತಿ ಮಕ್ಕಳ ಗಮನವನ್ನ ಪಾಠದ ಮೇಲೆ ಕೂರೋ ಹಾಗೆ ಮಾಡ್ಬೋದು ಅಥವಾ ಪಾಠ ಬಿಟ್ಟು ಬೇರೆ ಕಡೆ ಹೋಗೋ ಹಾಗೆಯೂ ಮಾಡ್ಬೋದು. ಸಿಂಪಲ್. ಸೈನ್ಸ್ ಪ್ರಕಾರ ವಿಬ್ಜಿಯೋರ್ ಕಲರ್ ಸ್ಪೆಕ್ಟ್ರಮ್ ಇದೆಯಲ್ಲ, ಅದರಲ್ಲಿ ಕೆಂಪು, ಆರೆಂಜ್ ತರಹದ ಬ್ರೈಟ್ ಕಲರ್ಸ್ ಕಣ್ಣಿಗೆ ಬೇಗ ಅಟ್ರಾಕ್ಟ್ ಆಗುತ್ತೆ. ಈಗ ಯೋಚಿಸಿ, ಒಬ್ಬ ಟೀಚರ್ ತುಂಬಾನೇ ಬ್ರೈಟ್ ರೆಡ್ ಶರ್ಟ್ ಹಾಕೊಂಡು ಕ್ಲಾಸ್ಗೆ ಬಂದ್ರೆ ಮಕ್ಕಳ ಗಮನ ಅರ್ಧ ಶರ್ಟ್ ಮೇಲೆ ಇರುತ್ತೆ, ಪಾಠದ ಮೇಲೆ ಇರಲ್ಲ. ಅದೇ ತಿಳಿ ನೀಲಿ ಅಥವಾ ಹಸಿರು ಬಣ್ಣದ ಬಟ್ಟೆ ಹಾಕಿದ್ರೆ ಕಣ್ಣಿಗೆ ಹಿತವಾಗಿರುತ್ತೆ, ಗಮನ ಬೇರೆಡೆ ಹೋಗಲ್ಲ. ಸರಿ, ಈ ಡಿಸ್ಟ್ರಾಕ್ಷನ್ ಪ್ರಿನ್ಸಿಪಲ್ ಬಗ್ಗೆ ಮಾತಾಡಿದ್ವಲ್ಲ, ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಇದೆ, ನಿಜವಾದ ಘಟನೆ. ಬನ್ನಿ ಕೇಳೋಣ.
ಎಷ್ಟೋ ವರ್ಷಗಳಾದ್ ಮೇಲೆ ಒಬ್ಬ ಹಳೆಯ ವಿದ್ಯಾರ್ಥಿನಿಯನ್ನ ಕೇಳಿದ್ರಂತೆ, ನಿಮ್ಮ ಅಕೌಂಟೆನ್ಸಿ ಟೀಚರ್ ಬಗ್ಗೆ ಏನ್ ನೆನ್ಪಿದೆ ಅಂತ.
ಆಶ್ಚರ್ಯ ಅಂದ್ರೆ ಆಕೆಗೆ ಆ ಟೀಚರ್ ಹೆಸರು ಮರ್ತು ಹೋಗಿತ್ತು. ಆದ್ರೆ ಅಯ್ಯೋ, ಆ ಟೈಟ್ ಚೆಕ್ಸ್ ಶರ್ಟ್ ಹಾಕೊಂಡ್ ಬರ್ತಿದ್ರಲ್ಲ ಆ ಸರ್ ಅಂತ ನೆನ್ಪಿಟ್ಕೊಂಡಿದ್ರು. ಅಂದ್ರೆ ನೋಡಿ, ಆ ಟೀಚರ್ ಗುರುತು ಅವರ ಪಾಠ ಆಗಿರ್ಲಿಲ್ಲ, ಅವರ ಶರ್ಟ್ ಆಗಿತ್ತು.
ಕತೆ ಇಷ್ಟಕ್ಕೆ ಮುಗಿಯಲ್ಲ. ಕ್ಲಾಸ್ನ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಇದ್ರಲ್ಲ, ಅವರು ಪ್ರತಿದಿನ ಒಂದು ಬೆಟ್ ಕಟ್ಟುತ್ತಿದ್ರಂತೆ.
ಬೆಟ್ಟೇನಿತ್ತು ಗೊತ್ತಾ? ಇವತ್ತು ಸರ್ ಬೋರ್ಡ್ ಮೇಲೆ ಬರೆಯೋಕೆ ಕೈ ಎತ್ತಿದಾಗ ಅವರ ಟೈಟ್ ಶರ್ಟ್ ಹರಿಯುತ್ತಾ ಇಲ್ವಾ ಅಂತ. ಯೋಚನೆ ಮಾಡಿ, ಇಡೀ ಕ್ಲಾಸ್ನ ಗಮನ ಅಕೌಂಟೆನ್ಸಿ ಮೇಲೆ ಇರ್ಲಿಲ್ಲ, ಆ ಶರ್ಟ್ ಹರಿಯುತ್ತಾ ಇಲ್ವಾ ಅನ್ನೋದ್ರ ಮೇಲಿತ್ತು.
ಫಲಿತಾಂಶ, ಎಷ್ಟೋ ವರ್ಷಗಳಾದ್ರೂ ಆ ಶರ್ಟ್ ನೆನ್ಪಿದೆ, ಆದ್ರೆ ಅಕೌಂಟೆನ್ಸಿ ಮರ್ತೇ ಹೋಗಿದೆ. ಒಂದು ಡಿಸ್ಟ್ರಾಕ್ಟಿಂಗ್ ಡ್ರೆಸ್ ಇಡೀ ಸಬ್ಜೆಕ್ಟ್ನೇ ಹೇಗೆ ಮರೆಸ್ಬಿಡ್ಬೋದು ಅನ್ನೋದಿಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ?
ಸೊ ಈ ಎಲ್ಲಾ ಕತೆಗಳಿಂದ ನಮಗೊಂದು ಮುಖ್ಯವಾದ ವಿಷಯ ಗೊತ್ತಾಗತ್ತೆ. ಅದನ್ನೇ ಕಾಣದ ಪಠ್ಯಕ್ರಮ ಅಥವಾ ಅನ್ಸೀನ್ ಕರಿಕ್ಯುಲಮ್ ಅಂತ ಕರೆಯೋದು. ಅಂದ್ರೆ ಪಠ್ಯಪುಸ್ತಕದಲ್ಲಿ ಇಲ್ಲದ, ಆದ್ರೆ ನಮ್ಮ ಕಲಿಕೆಯ ಮೇಲೆ ದೊಡ್ಡ ಪ್ರಭಾವ ಬೀರುವ ಚಿಕ್ಕ ಚಿಕ್ಕ ವಿಷಯಗಳು.
ಹಾಗಾದ್ರೆ ಈ ಕಾಣದ ಪಠ್ಯಕ್ರಮದಲ್ಲಿ ಮೂರು ಮುಖ್ಯ ಸ್ತಂಭಗಳಿವೆ. ಮೊದಲನೇದು ನಮ್ಮ ಸುತ್ತಮುತ್ತಲಿನ ವಾತಾವರಣ. ಅದು ಲೈಬ್ರರಿ ಕಥೆಯ ಹಾಗೆ ಕಲಿಕೆಗೆ ಸಹಾಯ ಮಾಡ್ತಿದ್ಯಾ ಅಥವಾ ತೊಂದರೆ ಕೊಡ್ತಿದ್ಯಾ? ಎರಡನೇದು ನೋಟ. ಅದು ಶರ್ಟ್ ಕಥೆಯ ಹಾಗೆ ಪಾಠದಿಂದ ಗಮನ ಬೇರೆಡೆ ಸೆಳೆಯುತ್ತಿದ್ಯಾ? ಮತ್ತು ಮೂರನೇದು ಭಾಷೆ.
ಹೌದು, ಟೀಚರ್ ಮಾತಾಡೋ ಭಾಷೆ ಕೂಡ ಅಷ್ಟೇ ಮುಖ್ಯ. ಭಾಷೆಯ ಮೇಲೆ ಹಿಡಿತ ಇಲ್ಲ ಅಂದ್ರೆ ಅದು ತಮಾಷೆ ವಿಷಯ ಆಗ್ಬಿಡುತ್ತೆ. ಉದಾಹರಣೆಗೆ ಒಬ್ರು teacher "Why you understanding, come up" ಅಂತ ಕೂಗಿದ್ರಂತೆ. ಇದು ಕೇಳಿ ಮಕ್ಳು ನಕ್ರೆ ಹೊರ್ತು ಯಾರೂ ಅದ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ.
ಅಂತೂ ಈ ಎಲ್ಲಾ ವಿಷಯಗಳನ್ನ ನೋಡಿದ್ಮೇಲೆ ಕೊನೆಯಲ್ಲಿ ನಮಗೆ ನಾವೇ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ. ನಾವು ಕಲಿಯೋ ಮತ್ತು ಕಲ್ಸೋ ಜಾಗದಲ್ಲಿ ಈ ತರಹದ ಯಾವ ಕಾಣದ ವಿಷಯಗಳು ನಮ್ಮ ಮೇಲೆ ಪ್ರಭಾವ ಬೀರ್ತಿವೆ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡ್ಲೇಬೇಕು.